ನಮಸ್ಕಾರ, welcome to YOYO TV Kannada. ಯಾವುದೇ ಪೂಜೆ ಪುನಸ್ಕಾರಗಳಿರ್ಲಿ, ಮೊದಲು ನಾವು ಹೇಳುವ ಪದವೇ ಓಂ. ಹೌದು, ಇಷ್ಟದ ದೇವರಿಗೆ ಕೆಲವೊಂದು ಮಂತ್ರ ಸ್ತೋತ್ರಗಳನ್ನ ಹೇಳುವುದು ಸಾಮಾನ್ಯ. ಆದ್ರೆ ಇಲ್ಲಿ ಓಂ ಎನ್ನದೆ ಯಾವ ಪೂಜೆಯೂ ಅಂತಿಮವಾಗುವುದಿಲ್ಲ. ಯಾಕಂದ್ರೆ ಈ ಓಂ ಎನ್ನುವ ಪದಕ್ಕೆ ಇರುವ ಪವರ್ ಅಂತಹದು. ಹಾಗಾದ್ರೆ ಈ ಓಂ ಪದ ಯಾಕೆ ಹೇಳ್ಬೇಕು ಎಂದು ಈ ವರದಿಯಲ್ಲಿ ತಿಳಿಯೋಣ. ಹೌದು, ಓಂ ಎಂಬುದು ಒಂದು ಪವಿತ್ರ ಬೀಜಾಕ್ಷರ ಮಂತ್ರ. ಹಿಂದೂ, ಸಿಖ್, ಜೈನ ಮತ್ತು ಬೌದ್ಧ ಧರ್ಮಗಳಲ್ಲಿ ಕೂಡ ಓಂಕಾರವನ್ನ ಪವಿತ್ರವೆಂದು ಪರಿಗಣಿಸಲಾಗಿದೆ. ಓಂಗೆ ತನ್ನದೇ ಆದ ಮಹತ್ವ ಕೂಡ ಇದೆ. ಮಂತ್ರಗಳಲ್ಲಿ ಓಂ ಉಚ್ಚಾರ ಪೂರ್ಣಗೊಳ್ಳುವುದು. ಆದರೆ ಓಂಗೆ ಕೇವಲ ಧಾರ್ಮಿಕ ಮಹತ್ವ ಅಲ್ಲದೆ ಶಾರೀರಿಕ ಮಹತ್ವ ಕೂಡ ಇದೆ ಎಂದು ನಿಮಗೆ ತಿಳಿದಿದೆಯೇ? ಇಂದು ನಾವು ನಿಮಗೆ ಓಂನಿಂದ ಉಂಟಾಗುವ ರಹಸ್ಯಮಯ ಶಾರೀರಿಕ ಉಪಯೋಗಗಳನ್ನ ಹೇಳ್ತೇವೆ ನೋಡಿ. ಧಾರ್ಮಿಕ ಗ್ರಂಥಗಳು ಹೇಳುವ ಪ್ರಕಾರ ಓಂ ಎಂಬುದು ಅಂತಿಮ ಮತ್ತು ಸರ್ವೋಚ್ಚ ಶಕ್ತಿ ಮಾತ್ರವಲ್ಲ, ಪರಬ್ರಹ್ಮನ್ ಅಥವಾ ಪ್ರಣವ. ಇದು ಪ್ರಾಣ ಅಥವಾ ಪ್ರಾಣವನ್ನ ನಿಯಂತ್ರಿಸುವ ಧ್ವನಿ ಅಥವಾ ನಿಮ್ಮ ಆತ್ಮಗಳಲ್ಲಿನ ಜೀವ. ಇದು ಭೂತ, ಪ್ರಸ್ತುತ ಮತ್ತು ಭವಿಷ್ಯ. ಓಂ ಸರ್ವಶ್ರೇಷ್ಠ, ಸರ್ವಶಕ್ತ ಮತ್ತು ಇದು ನಮ್ಮ ಸುತ್ತಲೂ ಇರುವ ಶಬ್ದವಾಗಿದೆ. ಇನ್ನು ಓಂ ಎಂದು ಉಚ್ಚರಿಸುವಾಗ ಕಣ್ಣನ್ನ ಮುಚ್ಚಿಕೊಂಡು 5 ಬಾರಿ ದೀರ್ಘ ಶ್ವಾಸ ತೆಗೆದುಕೊಂಡು ಓಂ ಎಂದು ಹೇಳಬೇಕು. ಇದು ಜೀವನದ ಒತ್ತಡ ನಿವಾರಣೆ ಮಾಡುತ್ತದೆ. ಅಲ್ಲದೆ ಇದು ಶರೀರದ ವಿಷ ಅಂಶಗಳನ್ನ ದೂರ ಮಾಡುತ್ತದೆ. ರಕ್ತ ಸಂಚಾರ ಹಾಗೂ ಹೃದಯವನ್ನ ಆರೋಗ್ಯವಾಗಿಡಲು ಸಹಕಾರಿಯಾಗಿದೆ. ಪಚನ ಕ್ರಿಯೆ ಸರಿಯಾಗುತ್ತದೆ. ಶರೀರದಲ್ಲಿ ಯುವಾವಸ್ಥೆಯ ಸ್ಫೂರ್ತಿ ಹರಿದಾಡುತ್ತದೆ. ಆಯಾಸವನ್ನ ದೂರ ಮಾಡಲು ಸುಲಭ ಉಪಾಯ. ಸರಿಯಾಗಿ ನಿದ್ರೆ ಬರದೇ ಇದ್ರ ಸಂದರ್ಭದಲ್ಲಿ ಓಂ ಎಂದು ಪಠಣ ಮಾಡಿ. ಇದರಿಂದ ಮನಸ್ಸು ಶಾಂತವಾಗಿ ನಿದ್ರೆ ಚೆನ್ನಾಗಿ ಬರುತ್ತದೆ. ಅಲ್ಲದೆ ಶ್ವಾಸಕೋಶದ ತೊಂದರೆ ಕಡಿಮೆಯಾಗುತ್ತದೆ. ಓಂ ಉಚ್ಚಾರ ಮಾಡುವುದರಿಂದ ಉಂಟಾಗುವ ಕಂಪನದಿಂದ ಬೆನ್ನೆಲುಬು ಗಟ್ಟಿಯಾಗುತ್ತದೆ ಹಾಗೂ ಮುಂದೆ ಇದರಿಂದ ಯಾವುದೇ ಸಮಸ್ಯೆ ಕಾಣಿಸುವುದಿಲ್ಲ. ಜೊತೆಗೆ ಗಂಟಲಿನಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಅದು ಮಾಯವಾಗ್ತದೆ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಓಂ ಉಚ್ಚಾರದಿಂದ ನೆಮ್ಮದಿಯನ್ನ ಕಾಣಬಹುದು. ಜೊತೆಗೆ ಈ ಓಂನಿಂದ ದೇವತೆಗಳು ಹುಟ್ಟಿಕೊಂಡ್ರು ಮತ್ತು ದೇವಲೋಕ ಸೃಷ್ಟಿ ಪ್ರಾರಂಭವಾಯಿತು ಎಂದು ಕೂಡ ಪುರಾಣಗಳು ಹೇಳ್ತವೆ. ಅದರಲ್ಲೂ ಶಿವನಿಗೆ ಓಂ ಎನ್ನುವ ಉಚ್ಚಾರ ತುಂಬಾ ಪ್ರಿಯವಾದದ್ದು. ಅಲ್ಲದೆ ಗಣೇಶನ ರೂಪವು ಓಂ ಅಕ್ಷರವನ್ನ ಹೋಲುತ್ತದೆ. ದೊಡ್ಡ ತಲೆ ಮತ್ತು ಹೊಟ್ಟೆಯು ಮೇಲಿನ ಮತ್ತು ಕೆಳಗಿನ ವಕ್ರಾಕೃತಿಗಳು ಹಾಗೂ ಸೊಂಡಲು ಮಧ್ಯದ ವಕ್ರರೇಖೆಯನ್ನ ಹೋಲುತ್ತದೆ. ಒಟ್ಟಾರೆ ಈ ಮೂಲಕ ನೀವು ಧ್ಯಾನ ಮಾಡುವಾಗ ಓಂ ಮೊದಲು ಮನಸ್ಸನ್ನ ಶುದ್ಧೀಕರಿಸುತ್ತದೆ. ನಂತರ ದೈನಂದಿನ ಜೀವನದ ಎಲ್ಲಾ ಒತ್ತಡದಿಂದ ಮನಸ್ಸನ್ನ ದೂರವಿರಿಸುತ್ತದೆ. ಕೊನೆಯಲ್ಲಿ ಓಂ ಮನಸ್ಸನ್ನ ಶಾಂತತೆಗೆ ಕೊಂಡೊಯ್ದು ಆತ್ಮವನ್ನ ಗುಣಪಡಿಸುತ್ತದೆ ಎಂದು ಪುರಾಣಗಳು ಹೇಳ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.